Hi, hello friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel DKC moto world Kannada. Friends, ಇವತ್ತು ಒಂದು ಯೆಲ್ಲೋ ಬೋರ್ಡ್ ಹಾಗೂ ವೈಟ್ ಬೋರ್ಡ್ ಎರಡು ಒಂದೇ ಶೋರೂಮಲ್ಲಿ ಸಿಗುವಂತ ಆಫೀಸಿಗೆ ಬಂದಿದ್ದೀವಿ. ಬನ್ನಿ, ಸತೀಶ್ ಸರ್ನ ಚಾನಲ್ಗೆ welcome ಮಾಡ್ಕೊಂಡು ಏನೇನು ಕಾರ್ ಇದೆ, ಏನು ಸ್ಪೆಸಿಫಿಕೇಶನ್, ಏನು ರೇಟ್ ಇದೆ, ಪ್ರತಿಯೊಂದನ್ನು ಡೀಟೇಲ್ ಆಗಿ ತಿಳಿಸ್ಕೊಡೋಣ. ಹಾಗೆ ಅವ್ರ ಆಫೀಸಲ್ಲಿ ಏನು ಆಫರ್ ಇದೆ ಪ್ರತಿಯೊಂದನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಶುರು ಮಾಡೋಣ. Sir, ಮೊದಲಿಗೆ ನಮ್ಮ ಚಾನಲ್ welcome ನಿಮಗೆ.
Okay sir, thank you sir. Welcome sir, thank you, thank you.
Sir, ತಿಳಿಸ್ಕೊಡಿ ನಿಮ್ ಆಂಜನೇಯ ಕಾರ್ ಲಿಂಕ್ಸ್ ಅಲ್ಲಿ ಏನ್ ಸ್ಪೆಷಲ್ ಮತ್ತೆ ಏನೇನ್ ಕಾರ್ ಇದೆ, ಏನ್ ರೇಟ್ಗೆ ಆಗುತ್ತೆ, ಮತ್ತೆ ಲೋನ್ ಯಾವ ಮಾಡ್ಲು ಮೇಲಾಗತ್ತೆ, ಪ್ರತಿಯೊಂದು ತಿಳಿಸ್ಕೊಡಿ ಸರ್. ಎಲ್ಲೋ ಬೋರ್ಡ್ಗೆ ಯಾವ ಮಾಡ್ಲು ಮೇಲೆ ತಗೋಬೇಕು ಲೋನ್ ಬೇಕಾದ್ರೆ, ಹಾಗೆ ವೈಟ್ ಬೋರ್ಡ್ಗೆ ಯಾವ ಮಾಡ್ಲು ಮೇಲೆ ಇದ್ರೆ ಲೋನ್ ಮಾಡ್ಕೊಡ್ತೀರಾ, ಪ್ರತಿಯೊಂದು ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಓಕೆ ಸರ್, ನಮ್ಮ ಹತ್ರ ಎಲ್ಲ ಬೋರ್ಡು ಮತ್ತು ವೈಟ್ ಬೋರ್ಡು ಎಲ್ಲ ಗಾಡಿನೂ ಸಿಗುತ್ತೆ ಸರ್.
ಓಕೆ,
ವೈಟ್ ಬಾಡಿ ಬಂದು ನಿಮಗೆ 13 ಮೇಲೆ ಇದ್ದರೆ ಲೋನ್ ಆಗುತ್ತೆ ಸರ್.
ಲೋನ್ ಆಗುತ್ತೆ.
ಹಾಂ, 13 ಮಾಡಲ್ ಇದ್ದರೆ ಮಾತ್ರ ಲೋನ್ ಆಗುತ್ತೆ.
ಆಲ್ ಓವರ್ ಕರ್ನಾಟಕ ಲೋನ್ ಮಾಡ್ಕೊಡ್ತೀರಾ ಸರ್?
ಎಲ್ಲ ಕಡೆಯೂ ಲೋನ್ ಮಾಡಿಕೊಡ್ತೀವಿ ಸರ್ ನಾವು, ಎಲ್ಲ ಕಡೆಯೂ ಲೋನ್ ಮಾಡಿಕೊಡ್ತೀವಿ.
ಎಲ್ಲ ಕಡೆ ಲೋನ್ ಮಾಡ್ಕೊಡ್ತೀರಾ? Okay
ಆಮೇಲೆ ಎಲ್ಲ ಬೋರ್ಡಲ್ಲಿ 15ರ ಮೇಲಿಂದನೂ ಲೋನ್ ಆಗುತ್ತೆ ಸರ್.
okay
ಎಲ್ಲ ಗಾಡಿನೂ ಮಾಡಿಕೊಡ್ತೀವಿ. ಎಲ್ಲ ಬೋರ್ಡಲ್ಲಿ ವೈಟ್ ಬೋರ್ಡು ಎಲ್ಲ ಬೋರ್ಡು ಎಲ್ಲ ಲೋನ್ ಮಾಡಿಕೊಡ್ತೀವಿ.
okay
ಬನ್ನಿ, ಗಾಡಿ ನೋಡಿ ಮಾತಾಡೋಣ.
okay
ಹೇಳಿ ರೇಟ್ಗಿಂತ ಇನ್ನೂ 10,000 ಕಮ್ಮಿನೇ ಕೊಡ್ತೀನಿ ಸರ್ ನಾನು.
okay sir, okay sir,
okay, ಎಲ್ಲ ಹೇಳಿ ರೇಟಿಗಿಂತ ಇನ್ನೂ 10,000 ಕಮ್ಮಿನೇ ಕೊಡ್ತೀನಿ.
okay
ಬಂದು ನಮ್ಮ ಹತ್ರ ಗಾಡಿ ತಗೊಂಡೋಗಿ.
okay.
ಒಳ್ಳೆ ಡಾಕ್ಯುಮೆಂಟ್ ಆಗಲಿ, ಯಾವುದು ಲಿಟಿಗೇಷನ್ ಎಲ್ಲ ಏನಿರಲ್ಲ ಸರ್.
ಏನು clear documents?
ಎಲ್ಲ ಲೀಗಲಲ್ಲೆಲ್ಲ ಡಾಕ್ಯುಮೆಂಟ್ ಕೊಡ್ತೀನಿ ಸರ್ ನಾನು.
Okay okay sir,
okay, ಬಂದು ನೋಡಿ, ಕಾಂಟ್ಯಾಕ್ಟ್ ಮಾಡಿ.
okay.
ನಾವು ಯೂಟ್ಯೂಬಲ್ಲೆಲ್ಲ ನಮ್ಮ ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಮ್ಗೆ ಫೋನ್ ಮಾಡಿ ಬನ್ನಿ ಸರ್. ಲೊಕೇಶನ್ನು ಬೆಂಗಳೂರು ಲೊಗ್ಗೆರೆ, ಬಂದು ನೋಡಿ.
ವಿಡಿಯೋದಲ್ಲಿ ಇವ್ರ ಲೊಕೇಶನ್ ಕೂಡ ಹಾಕಿರ್ತೀನಿ, ಹಾಗೆ ನಂಬರ್ ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ,
ಒಂದು ಬೆಸ್ಟ್ ಪ್ರೈಸ್ ಕೂಡ ಮಾಡ್ಕೊಡ್ತಾರೆ. ಹಾಗೆ ಈಗ ವಿಡಿಯೋದಲ್ಲಿ ಇಲ್ಲ ಕಾರು, ಅದು ಯಾರೋ ಬೇರೆ ಕಾರ್ ಬೇಕು ಅಂತ ಹೇಳ್ತಾರೆ, ಅದನ್ನ ಅರೇಂಜ್ ಮಾಡ್ಕೊಡ್ತೀರಾ?
ನಾನು ಬೇರೆ ಕಡೆಯಿಂದ ಅರೇಂಜ್ ಮಾಡಿ ನಾನು ತರಿಸ್ಕೊಟ್ಬಿಟ್ಟು ವ್ಯಾಪಾರ ಮಾಡ್ಕೊಡ್ತೀನಿ ಸರ್.
ಓಕೆ ಓಕೆ ಸರ್.
ಕಸ್ಟಮರ್ ಬಂದಿರೋ ಕಸ್ಟಮರ್ನ ಆಚೆನೂ ವಾಪಸ್ ಕಳಿಸಲ್ಲ ಸರ್. ಯಾವುದೋ ಒಂದು ಗಾಡಿ ತಂದುಬಿಟ್ಟು ಮಾಡಿಕೊಟ್ಬಿಟ್ಟು ರೆಡಿ ಮಾಡಿಕೊಡ್ತೀನಿ ಸರ್ ನಾನು.
ನಿಮ್ಗೆ ಯಾವುದೇ ಕಾರ್ ಬೇಕಾದ್ರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ಹತ್ರ ಇಲ್ಲ ಅಂದ್ರೂ ಅರೇಂಜ್ ಮಾಡಿ ನಿಮ್ಗೆ ಕಾರ್ನ ಕೊಡಿಸುವಂತ ಕೆಲಸನ ಇವ್ರು ಮಾಡ್ತಾ ಇದ್ದಾರೆ.
ಹ್ಞೂ, thank you.
ಓಕೆ ಸರ್, ಬನ್ನಿ Video ಶುರು ಮಾಡೋಣ.
Okay sir, thank you, thank you sir. Okay.
I don't wanna slow it down. I just wanna speed it up. Speed it up. I don't wanna stop now. I just wanna keep moving forward. Forward.
ಹಾಂ ಸರಿ.
I don't wanna go out. I just wanna stay in with you. In with you. 'Cause everyone is so loud. I just want a little bit of peace and quiet. Keep it quiet.
ಹಾಂ ಸರ್, ಒಂದು ಸ್ವಿಫ್ಟ್ ZXi ಇದೆ, ಇದ್ರ ಡೀಟೇಲ್ಸ್ ಹೇಳಿ ಸರ್.
ಹಾಂ ಸರ್, ZXi 15 ಮಾಡಲು, ಸಿಂಗಲ್ ಓನರು, ಶೋರೂಮ್ ಇಷ್ಟಿದೆ ಸರ್.
ಹಾಂ, ಏನು ಎಷ್ಟು ಓಡಿದೆ ಸರ್ ಇದು?
ರೀಡಿಂಗ್ ಬಂದು ನಿಮಗೆ 1,12,000 ಓಡಿದೆ ಸರ್. ಸೊ ಶೋರೂಮ್ ಟ್ರ್ಯಾಕ್ ಇದೆ.
1,12,000 ಓಡಿದೆಯಾ? ಹಾಂ ಹಾಂ, showroom up to date showroom history.
ನಾಲ್ಕು ನಾಲ್ಕು ಹೊಸ ಟೈರ್ ಇದೆ ಸರ್.
ಓಕೆ,
ಬಟನ್ ಸ್ಟಾರ್ಟ್ ಇದು, ಪುಷ್ ಬಟನ್ನು ನೋಡಿ.
ಹಾಂ,
ಸೀಟ್ ಕವರ್ ಎಲ್ಲ ಹೊಸದಿದೆ.
ನೋಡ್ತಾ ಇರ್ಬೋದು. ZXi red colour dual tone ಇದೆ, ಮತ್ತು ನಾಲ್ಕು ಸಹ ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
ಹೌದು,
ಇದರಲ್ಲಿ ಫೀಚರ್ಸ್ ಅಂತ ಬಂದರೆ ABS, air bag, push button start ಕೂಡ ಬರುತ್ತೆ.
okay,
ಕಂಪ್ನಿ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೂಡ ಬರುತ್ತೆ, ನೋಡ್ತಾ ಇರ್ಬೋದು. Automatic climate AC, leather seats, ಪ್ರತಿಯೊಂದು ಆಪ್ಷನ್ ಕೂಡ ಸಿಗುತ್ತೆ. ಇದು ZXi ಆಗಿರೋದ್ರಿಂದ ಪೆಟ್ರೋಲ್ ವೆಹಿಕಲು, ಮೇಂಟೆನೆನ್ಸ್ ಕೂಡ ತುಂಬ ಕಡಿಮೆ ಇರುತ್ತೆ. ಟೈರ್ಸ್ ಕೂಡ ನಾವು ತೋರಿಸ್ಕೊಡ್ತಾ ಇದ್ದೀವಿ ನೋಡಿ, ನಾಲ್ಕು ಸಹ ಬ್ರ್ಯಾಂಡ್ ನ್ಯೂ ಟೈರ್ ಕೂಡ ಇದೆ. ವೆಲ್ ಮೇಂಟೈನ್ ಆಗಿರುವಂಥ ವೆಹಿಕಲು, ಶೋರೂಮ್ ಹಿಸ್ಟ್ರಿ ಇರುವಂಥ ವೆಹಿಕಲ್ ಇದು. ಯಾರಾದರೂ ಬೇಕು ಅಂತ ಹೇಳಿದ್ರೆ ಆರಾಮಾಗಿ ಬಂದು ಇಲ್ಲಿ ತಗೋಬೋದು. ಲೋನ್ ಆಪ್ಷನ್ ಅಂತ ಬಂದರೆ ಲೋನ್ ಕೂಡ ಸಿಗುತ್ತೆ ಇಲ್ಲಿ.
ಹೌದು.
ಹಾಗೆ ಮತ್ತೊಂದು ಗಾಡಿ ಎಲ್ಲೋ ಬೋರ್ಡ್ ಇದೆ, ಒಂದು ಸ್ವಿಫ್ಟು, ಇದ್ರ ಡೀಟೇಲ್ಸ್ ಹೇಳಿ ಸರ್.
16 ಮಾಡಲು, ಸಿಂಗಲ್ ಓನರ್ ಗಾಡಿ ಸರ್.
ಹಾಂ,
ಡಾಕ್ಯುಮೆಂಟ್ ಲ್ಯಾಪ್ಸ್ ಇದೆ, ರನ್ ಮಾಡ್ಕೊಡ್ತೀನಿ sir. CC condition, panic button, GPRS ಎಲ್ಲ ಹಾಕ್ಕೊಟ್ಟು ಎಲ್ಲ ಹಾಕ್ಕೊಟ್ಟಿರ್ತೀನಿ ಸರ್.
ಪ್ರತಿಯೊಂದು ಹಾಕೊಡ್ತೀರಾ, ಪ್ಯಾನಿಕ್ ಬಟನ್ ಎಲ್ಲ ಆ್ಯಡ್ ಮಾಡ್ಕೊಡ್ತೀರಾ?
ಹಾಂ, ಮೂರು.
ಓಕೆ, ₹1 ಖರ್ಚಿರಲ್ಲ ತಗೊಳ್ಳೋರಿಗೆ.
ಹೌದು.
16 ಮಾಡಲು, ಸಿಂಗಲ್ ಓನರ ಸರ್?
ಹೌದು, ಸಿಂಗಲ್ ಓನರು ಸರ್.
ಓಕೆ,
ಹಾಂ, 3,35,000 ಹೇಳ್ತೀನಿ ಸರ್. ಸಣ್ಣ ಪುಟ್ಟ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಹಾಂ, ಬಂದರೆ ನೆಗೋಷಿಯಬಲ್ ಆಗುತ್ತೆ.
ಹೌದು sir.
LDI VDI sir ಇದು?
EC LDI sir ಇದು.
LDI ಮ್ಯಾನ್ಯುಯಲ್ಲಾ?
ಹಾಂ, ಮ್ಯಾನ್ಯುವಲ್ಲು. ಹಾಂ.
ಓಕೆ, ನೋಡಿ ಟೈರ್ ಕೂಡ ಒಳ್ಳೆ ಕಂಡೀಷನಲ್ಲಿದೆ ಇದರಲ್ಲೂ ಅಷ್ಟೇ. ಈಗ ಮತ್ತೊಂದು ಗಾಡಿ ಬಂದು ಇದು ಕೂಡ ಶಿಫ್ಟು, ನ್ಯೂ ಶೇಪ್ ಇದೆ.
ಹಾಂ ಸರ್, ಇದು ಕೂಡ ಸರ್, ಇದು 16 ಮಾಡಲು, VDI sir ಇದು.
ಇದು 16 ಮಾಡಲು VDIಯಾ?
ಹಾಂ, VDI sir, single owner sir ಇದು.
ಹಾಂ ಹಾಂ, ಸಿಂಗಲ್ Owner vehicle.
VDI ಇದು. ಹಾಂ, VDI single owner. 4,30,000 ಹೇಳ್ತೀನಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ sir. GPRS, panic button ಎಲ್ಲ ಹಾಕಿ ಕೊಡ್ತೀನಿ. CC condition
ಪ್ರತಿಯೊಂದು ಆ್ಯಪ್ ಮಾಡಿದ್ರೆ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ ಇದರಲ್ಲೂ.
ಎಲ್ಲ ರನ್ನಿಂಗ್ ಇದೆ ಸರ್. ಡಾಕ್ಯುಮೆಂಟ್ ರನ್ನಿಂಗ್ ಮಾಡೇ ಕೊಡೋದು ನಾವು. CC condition,
okay okay, ನೋಡಿ ಇದರಲ್ಲೂ ಅಷ್ಟೇ ABS, air bag ಪ್ರತಿಯೊಂದು ಆಪ್ಷನ್ ಬರುತ್ತೆ.
ಹಾಂ, ಪವರ್ ವಿಂಡೋ ಎಲ್ಲ ಇದೆ.
ಪವರ್ ವಿಂಡೋಸ್ ಕೂಡ ಇದೆ ಇದರಲ್ಲಿ. ಮ್ಯೂಸಿಕ್ ಸಿಸ್ಟಮ್ ಇದೆ, ಕಂಪ್ನಿ ಮ್ಯೂಸಿಕ್ ಸಿಸ್ಟಮೇ ಸಿಗುತ್ತೆ ಇದರಲ್ಲೂ ಸಹ.
ಹ್ಞೂ
ಇಂಟೀರಿಯರ್ ಸುಧಾ ನೋಡ್ತಾ ಇರ್ಬೋದು, ಲೆದರ್ ಸೀಟ್ಸ್ ಕೂಡ ಇದೆ, ತೋರಿಸ್ಕೊಡ್ತಾ ಇದ್ದೀನಿ. ಫುಲ್ ಕಂಡೀಷನ್, ಯಾವುದೇ ಡೆಂಟು ಸ್ಕ್ರ್ಯಾಚು ಏನು ನೋಟಿಸ್ ಆಗ್ತಿಲ್ಲ, ಅಷ್ಟು ನೀಟಾಗಿ ಗಾಡಿನ ಮೇಂಟೈನ್ ಮಾಡಿದ್ದಾರೆ ಇವರು.
ಹಾಂ
ಗಾಡಿನ ಪೂರ್ತಿ ವ್ಯೂ ನಿಮ್ಗೆ ತೋರಿಸ್ಕೊಡ್ತಾ ಇದೆ. ಡೀಸೆಲ್ ವೇರಿಯಂಟು VDI ನೋಡ್ತಾ ಇರ್ಬೋದು. ಒಳ್ಳೆ ಕಂಡೀಷನ್ ಇದೆ. ಯಾರಾದರೂ ಎಲ್ಲೋ ಬೋರ್ಡ್ ಹುಡುಕ್ತಾ ಇದ್ರೆ ಬಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಆಗುತ್ತೆ. ಹಾಗೆ ಮತ್ತೊಂದು ಗಾಡಿ ಇದೆ. ಇದು ಯಾವ ಯಾವ ಮಾಡಲು ಸರ್?
Sir, 18 ಮಾಡಲು, ಸೆಕೆಂಡ್ ಓನರು.
18 ಮಾಡಲು, ಸೆಕೆಂಡ್ ಓನರಾ?
ಹೌದು, 18 ಮಾಡಲು, ಸೆಕೆಂಡ್ ಓನರು, GPRS, panic button, insurance ಎಲ್ಲ ರನ್ ಮಾಡಿಕೊಡ್ತೀನಿ ಸರ್.
ಪ್ರತಿಯೊಂದು ಫ್ರೆಶ್ ಆಗಿ ಸಿಗುತ್ತೆ ಇದಕ್ಕೆ.
ಎಲ್ಲ ಫ್ರೆಶ್ ಸಿಗುತ್ತೆ. 4.80 ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
4,80,000ಕ್ಕೆ 18 ಮಾಡಲು ಸಿಗ್ತಾ ಇದೆ, ನೋಡ್ತಾ ಇರ್ಬೋದು.
ಟೈರ್ಗಳಿದೆ.
ಟೈರು ಅಷ್ಟೇ ಒಳ್ಳೆ ಕಂಡೀಷನ್ ಇದೆ. ಇಂಟೀರಿಯರ್ ಸುಧಾ ನಿಮ್ಗೆ ತೋರಿಸ್ಕೊಡ್ತಾ ಇದೀವಿ. ಇದರಲ್ಲೂ ಅಷ್ಟೇ ಏರ್ ಬ್ಯಾಗು, ABS ಪ್ರತಿಯೊಂದು ಆಪ್ಷನ್ ಕೂಡ ಬರುತ್ತೆ. ಟಚ್ ಸ್ಕ್ರೀನ್ ಆಂಡ್ರಾಯ್ಡ್ ಸಿಸ್ಟಮ್ ಕೂಡ ಹಾಕ್ಸಿದ್ದಾರೆ, ನೋಡ್ತಾ ಇರ್ಬೋದು. ಹಾಗೆ ಪವರ್ ವಿಂಡೋಸ್ ಕೂಡ ಬರುತ್ತೆ. ಒಳ್ಳೆ ಲೆದರ್ ಸೀಟ್ಸ್ ಕೂಡ ಹಾಕ್ಸಿದ್ದಾರೆ. ಯಾವುದೇ ವೇರಿಯಂಟ್ ಇರಲ್ಲ, ತುಂಬಾ ನೀಟ್ ಅಂಡ್ ಕ್ಲೀನ್ ಕಂಡೀಷನ್ ಅಲ್ಲಿ ಗಾಡಿ ಇರುತ್ತೆ ಇದು. 4,80,000 ರೂಪಾಯಿ ಇವ್ರ ಆಸ್ಕಿಂಗ್ ಪ್ರೈಸ್ ಇದೆ. ಬಂದ್ರೆ ಹೆಚ್ಚು ಕಮ್ಮಿ ಆಗುತ್ತೆ. ಪ್ರತಿಯೊಂದನ್ನು ಕೂಡ ಪ್ಯಾನಿಕ್ ಬಟನ್, GPRS ಪ್ರತಿಯೊಂದನ್ನು ಫ್ರೆಶ್ ಆಗಿ ಹಾಕಿ ಡಾಕ್ಯುಮೆಂಟ್ ರನ್ನಿಂಗ್ ಮಾಡಿ ಈ ಗಾಡಿನ ಕೊಡ್ತಾರೆ. ಹಾಗೆ ಮತ್ತೊಂದು ವೈಟ್ ಬೋರ್ಡ್ ರೆಡ್ ಕಲರ್ ಅಲ್ಲಿ ಸ್ವಿಫ್ಟ್ ಇದೆ ಇನ್ನೊಂದು. ಲೋ ಬಜೆಟ್ ಅಲ್ಲಿ ಯಾರು ಸ್ವಿಫ್ಟ್ ನೋಡ್ತಾ ಇರೋದಿದ್ರೆ ನೋಡ್ಬೋದು.
ಲೋ ಬಜೆಟ್ ನೋಡಿದ್ರೆ ಸರ್, ಇದು 10 ಮಾಡಲು ಸರ್, VDI. ಹಾಂ, Second owner, diesel variant, VDI, second owner, fresh FC ಆಗಿದೆ ಸರ್.
VDI diesel ಗಾಡಿ. ಹಾಂ ಹಾಂ
5 ಇಯರ್ಸ್ FC ಆಗಿದೆ ನಿನ್ನೆಯಿಂದ.
ಫ್ರೆಶ್ ಆಗಿ 5 ಇಯರ್ಸ್ FC ಇದೆ.
FC ಆಗಿದೆ ಸರ್. ಇನ್ಸೂರೆನ್ಸ್ ಇದೆ, ಎಲ್ಲ ಇದೆ.
ಓಕೆ,
ಮ್ಯಾಗ್ ವೀಲ್ ಬರುತ್ತೆ. ನಾಲ್ಕು ಫ್ರಂಟ್ ಎರಡು ಹೊಸ ಟೈರ್ ಇದೆ ಸರ್.
ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಕೂಡ ಇದೆ, ನೋಡ್ತಾ ಇರ್ಬೋದು.
ಹೌದು.
ಫ್ರೆಶ್ ಆಗಿ ಟೈರ್ ಕೂಡ ಹಾಕ್ಸಿದ್ದಾರೆ, ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
ಹಾಂ ಹಾಂ
ಇದರಲ್ಲೂ ಅಷ್ಟೇನೆ ಆಪ್ಷನ್ ಅಂತ ಬಂದ್ರೆ ಇದರಲ್ಲಿ ABS, air bag ಮತ್ತೆ ಒಂದು ಬೇಸಿಕ್ ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆ.
ಹ್ಞೂ
ಪವರ್ ವಿಂಡೋಸು, ಪ್ರತಿಯೊಂದು ಲೆದರ್ ಸೀಟ್ಸು, ಪ್ರತಿಯೊಂದು ಆಪ್ಷನ್ ಕೂಡ ಇದರಲ್ಲೂ ಸಿಗುತ್ತೆ ನಿಮಗೆ. ಸರ್, ಇದು ರೇಟ್ ಏನು ಹೇಳ್ತಾ ಇದ್ದೀರಾ ಸರ್ ಇದು?
ಸರ್, 3,20,000 ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
3,20,000ಕ್ಕೆ 10 ಮಾಡಲು ಸಿಗ್ತದೆ. ಹೆಚ್ಚು ಕಮ್ಮಿ ಬಂದು ನೆಗೋಷಿಯಬಲ್ ಮಾಡಿ ತಗೋಬೋದು.
ಹಾಂ
ಒಂದು ಒಳ್ಳೆ ಗುಡ್ ಕಂಡೀಷನ್ ಇರೋಂಥ ವೆಹಿಕಲ್ ಇದು.
ಹ್ಞೂ
ಹಾಂ, ಹೇಳಿ.
ಸರ್, ಎರ್ಟಿಗಾ.
ಒಂದು ಎರ್ಟಿಗಾ ಇದೆ, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಸರ್.
ಹಾಂ, ಎರ್ಟಿಗಾ 23 ಮಾಡಲು ಸರ್.
23 ಮಾಡಲು.
ಹಾಂ, ಸೆಕೆಂಡ್ ಓನರು, ಪೆಟ್ರೋಲ್ ಓನ್ಲಿ.
ಹಾಂ, ಪ್ಯೂರ್ ಪೆಟ್ರೋಲ್ ಗಾಡಿ.
ಪ್ಯೂರ್ ಪೆಟ್ರೋಲ್ ಗಾಡಿ ಸರ್. ಸೆಕೆಂಡ್ ಓನರು, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ.
ಓಕೆ,
ನಾಲ್ಕು ನಾಲ್ಕು ಟೈರ್ಗಳಿದ್ದಾವೆ.
ನಾಲ್ಕು ಕೂಡ ಫ್ರೆಶ್ ಟೈರ್ ಕೂಡ ಇದೆ ಇದರಲ್ಲಿ.
ಹಾಂ, ಫ್ರೆಶ್ ಫ್ರೆಶ್ ಟೈರ್ ಇದೆ ಸರ್.
ಇನ್ನು ಆಪ್ಷನ್ ಅಂತ ಬಂದರೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಸಿಗುತ್ತೆ, ಹಾಗೆ ಮಿರರ್ ಇಂಡಿಕೇಟರ್ ಸಿಗುತ್ತೆ.
ಹೌದು. ಸೀಟ್ ಕವರು, ಅಯ್ಯೋ.
ಇಂಟೀರಿಯರ್ ಅಷ್ಟೇ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಕಂಪ್ನಿ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೂಡ ಇದೆ, ಲೆದರ್ ಸೀಟ್ಸ್ ಇದೆ, ನೋಡ್ತಾ ಇರ್ಬೋದು. ಹಾಗೆ ಮಿರರ್ ಆಪ್ಷನ್ ಕೂಡ ಇದೆ, ಆಟೋ ಫೋಲ್ಡಿಂಗ್ ಆಪ್ಷನ್ ಕೂಡ ಸಿಗುತ್ತೆ ಇದರಲ್ಲಿ. ಪ್ರತಿಯೊಂದು ಆಪ್ಷನ್ ಬರುತ್ತೆ ಇದರಲ್ಲಿ. ABS, air bags ಪ್ರತಿಯೊಂದು ಆಪ್ಷನ್ ಇರುವಂಥದ್ದು. ಹಾಗೆ ಬ್ಯಾಕ್ ಸೈಡ್ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಯಾವುದೇ ವೇರಿಯಂಟ್ ಇದೆ, ತುಂಬ ನೀಟ್ ಆ್ಯಂಡ್ ಕ್ಲೀನ್ ಕಂಡೀಷನ್ ಇರೋ ಗಾಡಿ. ಎಲ್ಲ ಡಾಕ್ಯುಮೆಂಟ್ ಕೂಡ ರನ್ನಿಂಗ್ ಇದೆ. ಎಲ್ಲೋ ಬೋರ್ಡ್ ವೆಹಿಕಲ್. ಯಾರಾದರೂ ಹುಡುಕ್ತಾ ಇರೋರಿದ್ರೆ ಬಂದು ಒಂದು ಕಾಂಟ್ಯಾಕ್ಟ್ ಮಾಡಿ, ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಕೂಡ ಆಗುತ್ತೆ ಇದು.
ಹೇಳಿ.
ಸರ್, ಹೋಂಡಾ ಎಕ್ಸೆಂಟು 20 ಮಾಡಲು, 2020 manufacture, 20 registration sir.
ಹಾಂ, Okay.
Single owner ಗಾಡಿ.
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ ಇದಕ್ಕೂ?
ಡಾಕ್ಯುಮೆಂಟ್ ಎಲ್ಲ CC condition ಕೊಡ್ತೀನಿ, ಎಲ್ಲ ರನ್ನಿಂಗ್ ಇದೆ ಸರ್ ಡಾಕ್ಯುಮೆಂಟ್ ಎಲ್ಲ.
ಓಕೆ.
ಪ್ರೈಸ್ ಬಂದು 4,20,000 ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್, ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
4,20,000ಕ್ಕೆ 2020 ಮಾಡಲ್ ಎಕ್ಸೆಂಟ್ ಸಿಗ್ತಾ ಇದೆ, ನೋಡ್ತಾ ಇರ್ಬೋದು.
ಹೌದು. ಹ್ಞೂ.
ಇದ್ರಲ್ಲೂ ಅಷ್ಟೇ ಪ್ರತಿಯೊಂದು ಫೀಚರ್ ಬರುತ್ತೆ. Air bag, ABS, mag wheel ಪ್ರತಿಯೊಂದು ಕೂಡ.
ಹಲೋ ಹಲೋ, ಹಾಂ
ಮ್ಯಾಗ್ ವೀಲ್ ಬರೋಲ್ಲ ಸರಿ. ಟೈರ್ ಕೂಡ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಹಾಗೆ ಬೇಸಿಕ್ ಸಿಸ್ಟಮ್ ಕೂಡ ಸಿಗುತ್ತೆ. AC, power steering common ಆಗಿರುತ್ತೆ.
ಹಾಂ, ನೋಡ್ತಾರೆ ನೋಡ್ತಾರೆ, ಹಾಕ್ತಾರೆ. ಅದು ಇನ್ನೇನು ಲೋನ್ ಆಪ್ಷನ್ನು
ಪವರ್ ವಿಂಡೋಸ್ ಕೂಡ ಇದೆ. ಲೆದರ್ ಸೀಟ್ಸ್ ಅಷ್ಟೇ ತುಂಬಾ ಇದೆ. ಡ್ರೈವರ್ ಸೈಡ್ ಸ್ವಲ್ಪ ವೇರೆಂಟರ್ ಇದೆ, ಚೇಂಜ್ ಮಾಡ್ಕೋಬೇಕು.
4.20ಕ್ಕೆ ಅಲ್ಲ, 5.20ಕ್ಕೆ ಮುಗೀತು, ಮುಗಿಯಂಗೆ ಕಾಣ್ತಿದೆ.
ಇನ್ನು ಮಿಕ್ಕಿದ್ದೆಲ್ಲ ಪ್ರತಿಯೊಂದು ನೀಟ್ ಕ್ಲೀನ್ ಕಂಡೀಷನ್ ಇರುವಂಥದ್ದು. ಯಾರಾದ್ರೂ ಎಲ್ಲ ಹುಡುಕ್ತಾ ಇರೋರಿದ್ರೆ ದುಡಿಯೋದಕ್ಕೆ ಅಂತ ಬಂದು ತಗೋಬೋದು ಇದನ್ನ.
ಸಿಬಿಲ್ ಚೆಕ್ ಮಾಡಿ, ಸಿಬಿಲ್ ಚೆಕ್ ಮಾಡ್ತಾರೆ. ಸಿಬಿಲ್ ಚೆಕ್ ಮಾಡಿದ್ರೆ ಗಾಡಿ ಅಡ್ವಾನ್ಸ್ ಇಸ್ಕೊಂತೀನಿ.
ಪ್ರತಿಯೊಂದು ನೀಟ್ ಅಂಡ್ ಕ್ಲೀನ್ ಕಂಡೀಷನ್ ಇದೆ. ಒಳ್ಳೆ ಕ್ವಾಲಿಟಿ ವೆಹಿಕಲ್ ಅಂತಾನೆ ಹೇಳ್ಬೋದು ಇದು.
ಅದಕ್ಕೆ
ಹಾಗೇನೆ ಟೈರು ಅಷ್ಟೇ, ಇನ್ನು 50%ವರೆಗೂ ಟೈರ್ ಕೂಡ ಇದೆ.
ಅವರಿಗೆ ಹಣ ಕನ್ಕೊಂಬಂದಿರಲ್ಲ. ನಾನು ಹೇಳ್ತೀನಿ ಕೇಳಿ, ನಾನು ನಿಮ್ಮ ನೀವು ಬಂದಿರ ಅಂದ್ಬಿಟ್ಟು ಬೆಳಗ್ಗೆ ಏನು ಬರ್ತೀನಿ, 5,10,000 ಕೊಡಿ, ಸರಿನಾ?
ಯಾವುದೇ ಡೆಂಟ್ ಸ್ಕ್ರಾಚ್ ಏನಿಲ್ಲ. ಒಳ್ಳೆ ಕ್ಲೀನ್ ಕಂಡೀಷನ್ ಅಂತ ವೆಹಿಕಲ್ ಇದು. ಸಿಂಗಲ್ ಓನರು. ಯಾರಿಗಾದ್ರೂ ಬೇಕು ಅಂದ್ರೆ ಬಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಕೂಡ ಆಗುತ್ತೆ.
ನಾನು ನಿಮಗೆ ಮುಗಿಸಿ ಕಳಿಸ್ತೀನಿ, ಅದೇನಿಲ್ಲ.
ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇದೆ ಇದರಲ್ಲಿ.
ನಾನೇನು
ಸರ್, ಒಂದು ರಿಟ್ಜ್ ಇದೆ, ರಿಟ್ಜ್ ಡೀಟೇಲ್ಸ್ ಕೊಡಿ ಸರ್.
ಸರ್, ರಿಟ್ಜ್ ಬಂದು 16 ಮಾಡಲು, ಸೆಕೆಂಡ್ ಓನರು.
16 model, second owner.
ಹಾಂ, ಹೌದು ಸರ್.
ಓಕೆ.
ಪ್ರೈಸ್ ಬಂದು 2.5 ಲಕ್ಷ ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಯಾವ ವೇರಿಯಂಟ್ ಸರ್? VDIನ LDIನ ಸರ್ ಇದು?
LDI sir ಇದು.
LDI ಬರುತ್ತೆ.
ಹಾಂ, ಒಂದು 1 ಇಯರ್ ಡಾಕ್ಯುಮೆಂಟ್ ಇದೆ sir.
1 year document full running ಇದೆ. ಟೈರು ಅಷ್ಟೇ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ.
ಬಂದರೆ ಸರ್. ಹೌದು.
ಯಾವುದೇ ಡೆಂಟ್ ಸ್ಕ್ರಾಚ್ ಇಲ್ಲ. ತುಂಬ ನೀಟ್ ಅಂಡ್ ಕ್ಲೀನ್ ಕಂಡೀಷನ್ ಇರೋ ವೆಹಿಕಲ್. ರೇಟ್ ಏನು ಸರ್ ಇದು?
ರೇಟ್ ಬಂದರೆ 2.5 ಲಕ್ಷ ಹೇಳ್ತೀನಿ ಸರ್. ಯಾರು ಬಂದರೆ ಫುಲ್ ಕ್ಯಾಶ್ ಬಂದರೆ ಲೋನ್ ಆಪ್ಷನ್ಗೂ ಕೊಡ್ತೀನಿ, ಫುಲ್ ಕ್ಯಾಶಿಗೂ ಕೊಡ್ತೀನಿ.
ಓಕೆ.
ಫುಲ್ ಕ್ಯಾಶಿಗೆ ಬಂದು ನಿಮಗೆ ಫೈನಲ್ ಟು ಫೈನಲ್ 2.30 ಕೊಡ್ತೀನಿ ಸರ್.
2.30ಕ್ಕೆ ಫುಲ್ ಕ್ಯಾಶ್ ರೆಡಿ ಕೊಡ್ತೀರಾ?
ಹಾಂ ಹಾಂ.
ಓಕೆ ಸರ್, ಇನ್ನೊಂದು ಇನೋವಾ ಇದೆ. ಇನೋವಾ ಡೀಟೇಲ್ಸ್ ಕೊಡಿ ಸರ್.
ಇನೋವಾ ಬಂದು 16 ಮಾಡೋದು ಸರ್ ಇದು.
2016 ಮಾಡಲು, ಸೆಕೆಂಡ್ ಓನರ್ ಆಗಿದೆಯಾ?
ಹಾಂ, ಸೆಕೆಂಡ್ ಓನರು. ಹ್ಞೂ.
ಓಕೆ, ಏನು ರೇಟ್ ಸರ್ ಇದು?
ರೇಟ್ ಬಂದು 7.30 ಹೇಳ್ತೀನಿ ಸರ್.
ಓಕೆ.
ಒಂದು 7 ಲಕ್ಷ ಫೈನಲ್ ಕೊಡ್ತೀನಿ ಸರ್, CC ಕಂಡೀಷನ್ಗೆ.
7 lakh CC condition, 7 lakh final ಕೊಡ್ತೀರಾ?
ಹೌದು.
ಓಕೆ, ಜಿ ವೇರಿಯಂಟ್ ಅಲ್ಲ ಇದು?
ಹಾಂ, ಜಿ ವೆಂಟಿರು ನಾಲ್ಕು ನಾಲ್ಕು ಟೈರ್ ಇದೆ, ಟೈರ್ ನಾಲ್ಕು.
ಜಿ ವೇರಿಯಂಟು, ಯಾವುದೇ ಡೆಂಟ್ ಸ್ಕ್ರಾಚ್ ಇಲ್ಲ. Full neat and clean condition ನೋಡ್ತಾ ಇರ್ಬೋದು. ಟೈರು ಅಷ್ಟೇ, ಇನ್ನು 70%ವರೆಗೂ ಟೈರ್ ಕೂಡ ಇದೆ.
7+1, 7+1.
7+1. ಇಂಟೀರಿಯರ್ ಅಷ್ಟೇ, ತುಂಬ ನೀಟ್ ಆ್ಯಂಡ್ ಕ್ಲೀನ್ ಕಂಡೀಷನ್ ಇದೆ, ನೋಡ್ತಾ ಇರ್ಬೋದು. ಇದರಲ್ಲೂ ಅಷ್ಟೇ ABS, air bag, company after market ಹಾಕ್ಸಿರುವಂಥ Android system ಕೂಡ ಸಿಗುತ್ತೆ ಇದರಲ್ಲಿ. ಯಾವುದೇ ಡೆಂಟ್ ಸ್ಕ್ರಾಚ್ ಏನಿಲ್ಲ, full neat and clean condition ಇದೆ. ಒಂದು ಒಳ್ಳೆ ವೆಹಿಕಲ್ ಅಂತ ಹೇಳ್ಬೋದು. ಪ್ರತಿಯೊಂದು ಡಾಕ್ಯುಮೆಂಟು ಕೂಡ ಇದು ರನ್ನಿಂಗ್ ಇದೆ. ಯಾರಾದರೂ ಬೇಕು ಅಂತ ಹೇಳಿದ್ರೆ ಬಂದು ನೋಡ್ಬೋದು. ಕ್ಯಾರಿಯರ್ ಕೂಡ ಇದೆ. ಮತ್ತೆ ಇನ್ನೊಂದು ಡಿಸೈರ್ ಇದೆ. ಡಿಸೈರ್ ಹೇಳಿ ಸರ್.
22 ಮಾಡೋದು ಸರ್ ಇದು. 22 ಮಾಡಲು, CNG petrol.
22 ಮಾಡಲು, CNG with petrol.
ಹಾಂ, company fitted sir.
Okay, Company ಫಿಟೆಡಾ?
ಹಾಂ,
Okay, company fitted CNG ಕೂಡ ಸಿಗುತ್ತೆ ಇದು.
Single owner.
Single owner sir.
ಹಾಂ
ಇದು ರೇಟ್ ಏನು ಹೇಳ್ತಿದ್ದೀರಾ ಸರ್?
ಸರ್, ರೇಟ್ ಬಂದು 6,35,000 ಹೇಳ್ತೀನಿ ಸರ್.
ಓಕೆ.
ಹಾಂ, ಹೆಚ್ಚಿಗೆ ಸ್ವಲ್ಪ ಸಣ್ಣ ಪುಟ್ಟ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಸಣ್ಣ ಪುಟ್ಟ ನೆಗೋಷಿಯಬಲ್ ಇರುತ್ತೆ. ಆ ಪ್ರತಿಯೊಂದು ಲೋನ್ ಆಪ್ಷನ್ ಕೂಡ ಸಿಗುತ್ತೆ.
ಲೋನ್ ಆಪ್ಷನ್ಗೂ ಕೊಡ್ತೀನಿ ಸರ್, ಲೋನ್ ಆಪ್ಷನ್ಗೂ ಕೊಡ್ತೀನಿ. ಹಾಂ,
ಆಲ್ಮೋಸ್ಟ್ ಡೌನ್ ಪೇಮೆಂಟ್ ಏನು ಮಾಡ್ಬೋದು ಸರ್ ಇದಕ್ಕೆ?
ಡೌನ್ ಪೇಮೆಂಟ್ ಏನು ಒಂದು 1 ಲಕ್ಷ, 1.5 ಲಕ್ಷ ಕೊಟ್ಟರೆ ಉಳ್ಕಿದ್ದು ಲೋನ್ ಲಕ್ಷ ಕೊಡ್ತೀನಿ ಸರ್.
ಮಿಕ್ಕಿದೆಲ್ಲ ಲೋನ್ ಆಗುತ್ತೆ.
4.5 ಲೋನ್ ಆಗುತ್ತೆ ಸರ್ ಇದಕ್ಕೆ.
ಓಕೆ.
4ರಿಂದ 4.5 ಲೋನ್ ಆಗುತ್ತೆ. ಇನ್ನು ಉಳ್ಕಿದ್ದು ಬ್ಯಾಲೆನ್ಸ್ ಡೌನ್ ಪೇಮೆಂಟ್ ಕೊಟ್ಟು.
ಬ್ಯಾಲೆನ್ಸ್ ಏನಿದೆ ನೀವು ಡೌನ್ ಪೇಮೆಂಟ್ ಮಾಡಿ ಈ ಗಾಡಿನೂ ಕೂಡ ತಗೋಬೋದು.
ಹಾಂ, ಹೌದು ಸರ್.
ಇದ್ರ ಅಷ್ಟೇ, ಯಾವುದೇ ಡೆಂಟ್ ಸ್ಕ್ರಾಚ್ ಏನಿಲ್ಲ. ಪ್ರತಿಯೊಂದು ನೀಟ್ ಕಂಡೀಷನ್ ಇರೋ ವೆಹಿಕಲ್.
ಹಾಂ,
ಟೈರು ಅಷ್ಟೇ, ಇನ್ನು 70%ವರೆಗೂ ಟೈರ್ ಕೂಡ ಇದೆ. ಇಂಡಿಯಾ ಎಕ್ಸೆಂಟ್ ಇದೆ, ಎಕ್ಸೆಂಟ್ ಡೀಟೇಲ್ಸ್ ಕೊಡಿ ಸರ್.
ಸರ್, Hyundai Accent.
Okay.
16 ಮಾಡಲು, ಸೆಕೆಂಡ್ ಓನರು ಸರ್.
ಹಾಂ ಹಾಂ
ಡಾಕ್ಯುಮೆಂಟ್ ರನ್ನಿಂಗು. ರೇಟ್ ಬಂದು ನಿಮಗೆ ಪ್ರೈಸ್ ಬಂದು ಕಮ್ಮಿ ಹೇಳ್ತಿದ್ದೀನಿ ಸರ್, ಜಾಸ್ತಿ ಏನು ಹೇಳ್ತಿಲ್ಲ.
ಓಕೆ.
ಒಂದು 2.45 ಹೇಳ್ತಿದ್ದೀನಿ. ಫೈನಲ್ ಟು ಫೈನಲ್ ಒಂದು 2.30 ಕೊಟ್ಬಿಡ್ತೀನಿ ಸರ್. ಗಾಡಿ ಒರಿಜಿನಾಲಿಟಿ ಇದೆ.
ಓಕೆ ಸರ್, ಒಂದು ಒಳ್ಳೆ ಪ್ರೈಸ್ಗೆ ನೋಡಿ, 2.30ಕ್ಕೆ ಆಗುತ್ತೆ ಫೈನಲ್ ಟು ಫೈನಲು.
ಹಾಂ
ಯಾರಾದರೂ ದುಡಿಯೋರಿಗೆ ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು.
ಸರ್, ಬರೀ 2.30 ಕೊಡ್ತೀನಿ ಸರ್ ಇದು. 16 ಮಾಡಲು ಬರೀ 2.30.
2.30ಕ್ಕೆ ಡೀಸೆಲ್ ಗಾಡಿ ಸಿಗ್ತದೆ, 16 ಮಾಡಲು, ಸೆಕೆಂಡ್ ಓನರು, ಬಂದು ನೋಡ್ಬೋದು.
ಹಾಂ ಹಾಂ
ಇದ್ರಲ್ಲೂ ಅಷ್ಟೇ ಆಪ್ಷನ್ ಅಂತ ಬಂದರೆ ABS, air bag, power steering ಪ್ರತಿಯೊಂದು ಕೂಡ ಸಿಗುತ್ತೆ. ಇಂಟೀರಿಯರ್ ಅಷ್ಟೇ, ಒಳ್ಳೆ ಲೆದರ್ ಸೀಟ್ಸ್ ಕೂಡ ಇದೆ. ಯಾವುದೇ ವೇರ್ ಅಂಡ್ ಟೇರ್ ಇಲ್ಲ, ತುಂಬ ನೀಟ್ ಆ್ಯಂಡ್ ಕ್ಲೀನ್ ಕಂಡೀಷನ್ ಇದೆ.
ಮ್ಯಾನ್ವಲ್ ಇದು
ಹಾಗೆ ಟಚ್ ಸ್ಕ್ರೀನ್ ಆಂಡ್ರಾಯ್ಡ್ ಸಿಸ್ಟಮ್ ಕೂಡ ಸಿಗುತ್ತೆ ಇದರಲ್ಲಿ. ಬ್ಯಾಕ್ ಸೈಡ್ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಬ್ಯಾಕ್ ಸೈಡ್ ಅಷ್ಟೇ ತುಂಬ ನೀಟ್ ಆ್ಯಂಡ್ ಕ್ಲೀನ್ ಕಂಡೀಷನ್ ಅಂತ ವೆಹಿಕಲ್ ಇದು. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕರೆ ಮಾಡಿ, ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಆಗುತ್ತೆ ಇದು. ಒಂದು ಸಿಯಾಜ್ ಇದೆ, ಸಿಯಾಜ್ ಬಗ್ಗೆ ಡೀಟೇಲ್ಸ್ ಕೊಡಿ ಸರ್.
ಸರ್. ಸಿಯಾಜ್ ಬಂದು 16 ಮಾಡಲು, ಸೆಕೆಂಡ್ ಓನರು ಸರ್.
ಓಕೆ,
ಡಾಕ್ಯುಮೆಂಟ್ ಎಲ್ಲ ಇನ್ನೂ 5-6 ತಿಂಗಳು ಡಾಕ್ಯುಮೆಂಟ್ ರನ್ನಿಂಗ್ ಇದೆ.
ರನ್ನಿಂಗ್ ಇದೆ, ಇನ್ಶೂರೆನ್ಸ್, ಟ್ಯಾಕ್ಸ್ ಪ್ರತಿಯೊಂದು ರನ್ನಿಂಗ್ ಇದೆ ಅಲ್ವಾ?
ಎಲ್ಲ ಇನ್ಸೂರೆನ್ಸ್, ಟ್ಯಾಕ್ಸ್, FC ಎಲ್ಲ ರನ್ನಿಂಗ್ ಇದೆ ಸರ್.
ಹಾಂ ಹಾಂ
ಹ್ಞೂ, ಒಳ್ಳೆ ಒಳ್ಳೆ ಗಾಡಿ ಸರ್ ಇದು. ಲೆದರ್ ಸೀಟ್ ಎಲ್ಲ ಇದೆ.
ಏನು ಮಾಡಲು ಸರ್ ಇದು?
16 ಮಾಡಲು, ಸೆಕೆಂಡ್ ಓನರು.
16 ಮಾಡಲು, ಸೆಕೆಂಡ್ ಓನರಾ?
ಹೌದು ಸರ್.
ಯಾವ VDI ವೇರಿಯಂಟಾ?
ಹಾಂ, VDI variant sir ಇದು.
VDI variant.
ಹಾಂ, ರೇಟ್ ಬಂದು 4.65 ಸರ್.
ಏನು ರೇಟ್ಗಿದೆ ಸರ್ ಇದು?
ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ. 4.60 ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
4.60, ಸ್ವಲ್ಪ ನೆಗೋಷಿಯಬಲ್ ಆಗೇ ಆಗುತ್ತೆ.
ಗಾಡಿ ಎಲ್ಲ ಟೈರ್ ಗೀರ್ ಎಲ್ಲ ಇದೆ ಸರ್.
ನೋಡ್ತಾ ಇರ್ಬೋದು. ಇದರಲ್ಲೂ ಅಷ್ಟೇ ಫೀಚರ್ ಅಂತ ಬಂದರೆ ಪ್ರೊಜೆಕ್ಟರ್ ಹೆಡ್ಲ್ಯಾಂಪ್ಸ್ ಬರುತ್ತೆ, ಫಾಗ್ ಲ್ಯಾಂಪ್ ಬರುತ್ತೆ, ಮಿರರ್ ಇಂಡಿಕೇಟರ್ಸ್ ಬರುತ್ತೆ. ಟೈರ್ಸು ಅಷ್ಟೇ ಇನ್ನೂ 40-50% ಟೈರ್ ಕೂಡ ಇದೆ. ಇಂಟೀರಿಯರ್ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಕಂಪ್ನಿ ಸಿಸ್ಟಮ್ ಕೂಡ ಬರುತ್ತೆ, AC ಬರುತ್ತೆ, ಪವರ್ ಸ್ಟೇರಿಂಗು ಪ್ರತಿಯೊಂದು ಬರುತ್ತೆ.
ಎಲ್ಲ ನೋಡಿ, ಎಲ್ಲ ಇಬ್ಬರು ಗಂಡ ಹೆಂಡ್ತಿ ನೀವು.
ಲೆದರ್ ಸೀಟ್ಸು ಅಷ್ಟೇ ತುಂಬ ನೀಟ್ ಆ್ಯಂಡ್ ಕ್ಲೀನ್ ಕಂಡೀಷನ್ ಇದೆ, ನೋಡ್ತಾ ಇರ್ಬೋದು. ಯಾವುದೇ ವೇರಿಯಂಟ್ ಅದಿಲ್ಲ, ಒಳ್ಳೆ ಕಂಡೀಷನ್ ಇರುವಂಥ ವೆಹಿಕಲ್ ಅಂತಲೇ ಹೇಳ್ಬೋದು. ಯಾವುದೇ ಡೆಂಟ್ ಸ್ಕ್ರಾಚ್ ಏನಿಲ್ಲ. ಬಾಡಿ ಲೈನ್ ಅಷ್ಟೇ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಬಂದು ಚೆಕ್ ಮಾಡಿ ಗಾಡಿನ ಆರಾಮಾಗಿ ತೊಗೊಂಡು ಹೋಗ್ಬೋದು ಸರ್. ಮತ್ತೆ ಒಂದು ಲೋ ಬಜೆಟಲ್ಲಿ ಬಡವರ ಬಾದಾಮಿ ಅಂತಲೇ ಹೇಳ್ಬೋದು.
ಹೌದು ಸರ್.
ಇಂಡಿಕಾ ಇದೆ, ಇದ್ರ ಡೀಟೇಲ್ಸ್ ಕೊಡಿ ಸರ್.
ಹಾಂ ಸರ್, 16 ಮಾಡಲು, ಸೆಕೆಂಡ್ ಓನರು ಸರ್.
2016 ಮಾಡಲು, ಸೆಕೆಂಡ್ ಓನರ್ ಆಗಿದೆ.
ಹಾಂ, 1.20 ಕೊಡ್ತೀನಿ ಸರ್, ಕಮ್ಮಿ ರೇಟಿಗೆ.
1.20ಕ್ಕೆ, 1,20,000ಕ್ಕೆ.
ಬರೀ 1.20 ಕೊಡ್ತೀನಿ ಸರ್. ಇಂಡಿಕಾ ಬಡವ್ರ ಬಾದಾಮಿ, ಯಾರು ತಗೊಂಡು ಆರಾಮಾಗಿ ಓಡಿಸ್ಕೋಬೋದು ಸರ್.
ಓಕೆ ಸರ್.
Cheap and better.
ಯಾರಾದರೂ ನಮ್ಮ ಹತ್ರ ಜಾಸ್ತಿ ಅಮೌಂಟ್ ಇಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಅಂತ ಹೇಳಿದ್ರೆ ಆರಾಮಾಗಿ ಬಂದು 1,20,000ಕ್ಕಾಗತ್ತೆ, ತಗೋಬೋದು.
ಹ್ಞೂ, ಎಲ್ಲ ರನ್ನಿಂಗ್ ಇದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಸರ್? ಪ್ರತಿಯೊಂದು ರನ್ನಿಂಗ್ ಇರುವಂಥ ವೆಹಿಕಲ್ ಸಿಗುತ್ತೆ.
ಹ್ಞೂ, LX sir ಇದು.
ಟೈರು ಅಷ್ಟೇ ಒಳ್ಳೆ ಕಂಡೀಷನ್ ಅಂತ ಟೈರ್ ಕೂಡ ಇದೆ.
ಟಾಪ್ ಎಂಡ್ LX ಅಂತ ಬರುತ್ತಲ್ಲ, ಅದು ಇದು.
ಟಾಪ್ ಎಂಡ್ ವೇರಿಯಂಟ್ ಬರುತ್ತೆ ಇದು, ನೋಡ್ತಾ ಇರ್ಬೋದು. ಯಾರಾದ್ರೂ ಬೇಕು ಅಂತ ಹೇಳಿದ್ರೆ ಬಂದು ತಗೋಬೋದು. ಇದು ಅಷ್ಟೇ ಬಾಡಿ ಲೈನ್ ಅಷ್ಟೇ ತುಂಬಾ ನೀಟಾಗಿದೆ, ಯಾವುದೇ ಡೆಂಟ್ ಸ್ಕ್ರಾಚ್ ಏನೂ ಇಲ್ಲ, ನೀಟಾಗಿರೋಂಥ ವೆಹಿಕಲ್.
ಹ್ಞೂ ಹಾಂ.
ಯಾರಾದ್ರು ಬಂದು ಬೇಕು ಅಂತ ಹೇಳಿದ್ರೆ ಒಂದು ಕಾಂಟ್ಯಾಕ್ಟ್ ಮಾಡಿ, ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಕೂಡ ಆಗುತ್ತೆ.